Hi friends, welcome back. So ನಾನು ಒಂದು ಸ್ವಲ್ಪ ಕೆಮ್ಮಿದೆ, ಸ್ವಲ್ಪ ಒಂದು ಸ್ವಲ್ಪ ಓಕೆ. ನಮ್ಮ ಅಮ್ಮಂಗೆ ಇವಾಗ ಹುಷಾರಿಲ್ಲ, ಅವ್ರಿಗೆ ವಾಯ್ಸ್ ಚೇಂಜು ಗೊತ್ತಿಲ್ಲ, ನನ್ನಿಂದ ಅಂತ ಏನಿಲ್ಲ, ನಾನೇನು ಅಮ್ಮನ ಪಕ್ಕ ಏನು ಹೋಗಿಲ್ಲ. ನಾನು ಕೆಲಸ ಮಾಡಬೇಡ ಅಂದರೂ ಮಾಡ್ತಾರೆ, ಧೂಳು ನೆನೀತಾರೆ, ಸೊ ಅದರಿಂದನೂ ಆಗುತ್ತೆ ವಾಯ್ಸ್ ಚೇಂಜ್ ಆಗೈತೆ ಅವ್ರಿಗೆ. ನನಗೊಂದು ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ ನೋಡಿ. ಇವನ ಕತೆ ಹೆಂಗಾಗಿದೆ, ಇಲ್ಲೆಲ್ಲ ರೆಡ್ಡು. ಫಸ್ಟು ಟ್ಯೂಮರ್ ಇತ್ತಲ್ಲ, ಏನೋ ಅಂದರೆ ಎಕ್ಸ್ಟ್ರಾ ಆರ್ಗನ್ ಅಷ್ಟೇ ಅದು. ಸೊ ಎಕ್ಸ್ಟ್ರಾ ಆರ್ಗನ್ ಅದಷ್ಟೇ, ಅದು ಅವಾಗ ಬೆಳೆದಿತ್ತು ಲಾಸ್ಟ್ ಇಯರ್, ಅವಾಗಲೂ ಹಿಂಗೆ ಬ್ಲಡ್ ಬಂದಿತ್ತು, ಮಧ್ಯದಲ್ಲಿ ಒಂದು ಸಲ ಆಗಿತ್ತು. ಈಗ ಮತ್ತೆ ಅದೇನೋ ಬೆಳೀತಾ ಬೆಳೀತಾ ಅದು ಆಗ್ತಿದೆ ಅನ್ಸುತ್ತೆ. ಫುಲ್ಲು ಕುಯ್ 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 ಅಂತಾನೆ ಪಾಪ, ಎಷ್ಟು ಪೇಯ್ನ್ ಇದೆಯೋ ಏನೋ ಗೊತ್ತಿಲ್ಲ. ನಾನೇ ಪೇಷಂಟ್ ಇವಾಗ, ನಾನು ಪೇಷಂಟ್, ಇನ್ನೊಂದು ಪೇಷಂಟ್ನ ಕರ್ಕೊಂಡು ಹೋಗಬೇಕು. ಸೊ ಈಗ ಓಡ್ತಾ ಇದ್ದೀನಿ, ಬಂದ ತಕ್ಷಣ ಓಡ್ತಾ ಇದ್ದೀನಿ, ಮುಖ ಫ್ರೆಶ್ ಅಪ್ ಆಗಿಬಿಟ್ಟು, ಇಲ್ಲಾಂದ್ರೆ ಅಲ್ಲಿ ರಶ್ ಆಗುತ್ತೆ, ಬಂದು ಮತ್ತೆ ಅಡುಗೆ ಮಾಡಬೇಕು. ಅಮ್ಮಂಗೂ ಹುಷಾರಿಲ್ಲ, ಅವರು ಕ್ಲಿನಿಕ್ಕಿಗೆ ಹೋಗ್ತಾರೆ. ಎಲ್ಲ ಒಂದಾದ್ಮೇಲೆ ಒಂದು ಆದ್ಮೇಲೆ ಒಂದು, ನನಗೂ ರೆಸ್ಟ್ ಇಲ್ಲ. ಇವನಿಗೆ ಬೇರೆ ಎಕ್ಸಾಮ್ ಇದೆ ಇವಾಗ. ಅಯ್ಯೋ ಪಾಪ, ಇವಳಿಗೆ ರಜಾ ಇದೆ, ಏನು ಎಂಜಾಯ್ ಮಾಡೋಕ್ಕಾಗ್ತಾಯಿಲ್ಲ, ಅವ್ನಿಗೆ ಎಕ್ಸಾಮ್ಗೆ ಓದ್ಸೋಕ್ಕಾಗ್ತಾಯಿಲ್ಲ ಸರಿಯಾಗಿ, ಹಂಗಾಗ್ತಿದೆ. ಎಲ್ಲ ಒಟ್ಟೊಟ್ಟಿಗೆ ಬರುತ್ತೆ. ಇವಾಗ ನೋಡಿ ಕೂದಲೆಲ್ಲ full red red brown brown colour ಆಗಿಬಿಟ್ಟಿದೆ. ಡಿಂಕು ನಡಿ ಹೋಗೋಣ, ನಡಿ ನಡಿ ಹೋಗೋಣ ಬಾ. ಸರಿ, ನಾನು ಹೊರಡ್ತೀನಿ, ಬಂದು ಮತ್ತೆ ಬೇಗ ಅಡುಗೆ ಏನಾದರೂ ಉಪ್ಮಾ ಏನಾದರೂ ಮಾಡ್ಬಿಡ್ತೀನಿ. ಸೊ ಲೇಟ್ ಆಗಿಬಿಡುತ್ತೆ ಇಲ್ಲ ಅಂದರೆ. ನಾನು ಮತ್ತೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಆಚೆಗಡೆ ಊಟ ಮಾಡಿಸ್ತಾ ಇದ್ದೀನಿ ಲಶಿಕಾಗೆ. ಆಚೆಗಡೆ ಸೈಕಲ್ ತುಳ್ಕೊಂಡು ಊಟ ಮಾಡೋದಾ? ಚಳಿ ಏನಿಲ್ಲ, ಮಳೆನೂ ಇಲ್ಲ ಇವತ್ತು. ಎಲ್ಲ ಸ್ಟಾರ್ಸ್ ಕಾಣಿಸ್ತಿದೆ, ನಿಮಗೆ ಕಾಣಿಸ್ತಿಲ್ಲ, ನನಗೆ ಕಾಣಿಸ್ತಿದೆ. ಹ್ಞೂ ಬಾ, ಈ ಕಡೆ ಬಾ,
ನಾನು
ಬಾ, ಆ ಕಡೆಗೆ ಹೋಗು, ಹಾಂ ಮಾಡು. ಸೊ ಆಚೆ ತಿಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಂತಾಳೆ ಅಂತ ಆಚೆ ಕರ್ಕೊಂಬರೋದು. ಸೊ ಡಿಂಕುಗೆ ಏನಾಗಿದೆ ಅಂತ ಹೇಳ್ತೀನಿ, ನಾನು ಊಟ ಮಾಡ್ಕೊಂಡು ಬಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕೋ ನನ್ನ ಟೈಮೇ ಸರಿ ಇಲ್ಲ ಅಂತ ಅನಿಸ್ತಿದೆ ನಿಜವಾಗ್ಲೂ, ಗೊತ್ತಿಲ್ಲ. ಹಾಂ ಫ್ರೆಂಡ್ಸ್, ಒಂದು ಸ್ವಲ್ಪ ಬಟ್ಟೆ ಇತ್ತು ಸುಮಾರು ಒಂದು ಮೂರು ದಿನದ ಎಲ್ಲ ಎತ್ತಿಟ್ಟು ಜೋಡಿಸಿ, ಸೊ ಒಂದು ಸ್ವಲ್ಪ ಬೆಡ್ ಕವರ್ ಹಾಕಬೇಕು. ಎಲ್ಲ ಕ್ಲೀನ್ ಮಾಡಿದ್ವಲ್ಲ ನಿನ್ನೆ, ಹಂಗೆ ಇದೆ, ಬೆಡ್ ಕವರ್ ಹಾಕಿಲ್ಲ.
ಇವಳು ತೊಟ್ಲಲ್ಲಿ ಮಲ್ಕೋತಾಳಲ್ಲ, ಇನ್ನೂ ತೊಟ್ಲ ಅಭ್ಯಾಸ ಇದೆ ಅಂದರೆ ಮಧ್ಯಾಹ್ನ ಮಾತ್ರ ತೊಟ್ಲಲ್ಲಿ ಮಲ್ಕೋತಾಳೆ, ರಾತ್ರಿ ನನ್ನ ಪಕ್ಕನೇ ಮಲ್ಕೋತಾಳೆ. ನಾನಿದ್ದರೆ ಹಂಗೆ ಮಲಗಿಸ್ಕೋತೀನಿ, ಇಲ್ಲ ಅಮ್ಮ ಅಮ್ಮಂಗಾದರೆ ಆಗಲ್ಲ, ತೊಟ್ಲಲ್ಲಿ ಮಲಗಿಸ್ತಾರೆ. ಸೊ ಅಮ್ಮಂಗೂ ಹುಷಾರಿಲ್ಲ ಅಂತ ಕ್ಲಿನಿಕ್ಕಿಗೆ ಹೋಗಿ ಕರ್ಕೊಂಡು ಬಂದೆ. ಅದಕ್ಕೂ ಮುಂಚೆ ಡಿಂಕುನ ಕರ್ಕೊಂಡು ಹೋಗಿ ಬಂದೆ. ನನಗೆ ನಿಜ ರೆಸ್ಟ್ಲೆಸ್ ಆಗಿಬಿಟ್ಟಿದೆ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಬರ್ತಿದೆ. ಅವ್ನಿಗೆ ನೋಡಿದ್ರೆ ಕಿವಿಲಿ ನಾನೇನೋ ಫಸ್ಟು ವಾರ್ಟ್ ಥರ ಏನೋ ಬೆಳೆದಿತ್ತಲ್ಲ, ಅದು ಆಗಿತ್ತು ಆವಾಗ. ವಾರ್ಟ್ ಅಂದರೆ ಸಿಮ್ ಸುಮ್ಮನೆ ಎಕ್ಸ್ಟ್ರಾ ಥರ ಬೆಳೆದು ಬ್ಲಡ್ ಎಲ್ಲ ಬಂದಿತ್ತು ಲಾಸ್ಟ್ ಇಯರು. ಇವಾಗ ಏನು ಗೊತ್ತಾ, ಈ ನಾಯಿಗಳಿಗೆ ಒಂಚೂರು ಏನಾದರೂ ಏನೋ ಇಚ್ಛೆ ಆಗಿರುತ್ತೆ, ಕೆರ್ಕೊಳ್ಳುತ್ತೆ ನೈಲ್ಸಲ್ಲಿ. ನೈಲ್ಸಲ್ಲಿ ಕೆರ್ಕೊಂಡಾಗ ಬ್ಲಡ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಏನು ಮಾಡುತ್ತೆ ಅಂದರೆ ನೊಣಗಳು ಬಂದು ಕುತ್ಕೊಂಡು ಮೊಟ್ಟೆ ಇಟ್ಟು ಅದು ಮೆಗೆಟ್ಸ್ ಆಗುತ್ತೆ. ಸೊ ಮೆಗೆಟ್ಸ್ ಏನು ಮಾಡುತ್ತೆ ಅಂದರೆ ತಿನ್ಕೊಂಡು ಹೋಗ್ತಾ ಇರುತ್ತೆ ಆ ಸ್ಕಿನ್ನು ಒಳಗಡೆ ಪಾರ್ಟ್ ಎಲ್ಲ. ಈ ಸಲ ಕಿವಿಲಿ ಹಂಗೆ ಆಗೈತೆ. ನನಗೆ ಅಲ್ಲಿ ಹೋಗೋವರೆಗೂ ಗೊತ್ತಿಲ್ಲ ಅದು ಮೆಗೆಟ್ಸ್ ಅಂತ. ನನಗೆ ಅಲ್ಲಿ ಹೋಗೋವರೆಗೂ ಗೊತ್ತಿಲ್ಲ ಮೆಗೆಟ್ಸ್ ಆಗಿದೆ ಅಂತ. ನಾನೇನೋ ವಾಟ್ ಬೆಳೆದಿದೆ, ವಾಟಿಂದಾನೇ ಬ್ಲಡ್ ಬರ್ತಿದೆ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ಸೊ ನನಗಲ್ಲಿ ಡಾಕ್ಟ್ರು ಹೋಗಿ ಸ್ಮೆಲ್ ಬೇರೆ ಬರ್ತಾ ಇತ್ತು ಸ್ವಲ್ಪ. ನನಗೆ ಕಿವಿಲಿ ಹೆಂಗೆ ಮೆಗೆಟ್ಸ್ ಆಗುತ್ತೆ ನಾನು ಅದು ಊಹೆ ಕೂಡ ಮಾಡಿರಲಿಲ್ಲ. ಅವ್ನಿಗೆ ವಾಟ್ ಅದೇ ಕಿವಿಲಾಗಿತ್ತಲ್ಲ ಅದೇ ಅಂದ್ಕೊಂಡಿದ್ದೆ. ಅಲ್ಲಿ ಹೋಗಿ ಮೆಗೆಟ್ಸೆ ಅಂದ್ಬಿಟ್ರು, ನೋಡಿದ ತಕ್ಷಣ ಮೆಗೆಟ್ಸೆ ಅಂದ್ಬಿಟ್ರು. ಸ್ಮೆಲ್ ನೋಡಿ ಆಮೇಲೆ ಎಷ್ಟು ಹುಳ ತೆಗೆದ್ರು ಗೊತ್ತಾ ಅವ್ನ ಕಿವಿಲಿ, ಅವ್ನು ಹೆಂಗೆ ತಡ್ಕೊಂಡಿದ್ನೋ ಅಂತ ಗೊತ್ತಿಲ್ಲ. ಇನ್ನೂ ಟೂ ಮಂತ್ಸ್ ಕೂಡ ಆಗಿಲ್ಲ. ಸೊ ಆಗಲೇ ಹಿಂಗಾಗೋಯ್ತು. ನನಗಂತೂ ನಿಜ ಸಾಕಾಗೋಗೈತೆ, ರೆಸ್ಟ್ ಅನ್ನೋದೇ ಇಲ್ಲ. ಒಂದು ಸತಿ ಹೆಂಗೆ ಆಗುತ್ತೆ ಅಂದರೆ ಅಳುನೇ ಬಂದ್ಬಿಡುತ್ತೆ, ಹಂಗಾಗ್ಬಿಡುತ್ತೆ ಒಂದೊಂದು ಸಲ. ಮತ್ತು ಅಮ್ಮನ ಕರ್ಕೊಂಡೋಗಿ ಕ್ಲಿನಿಕ್ಕಿಗೆ ಬಂದು ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಅವನಿಗೆ ಓದ್ಸೋಕ್ಕೂ ಆಗ್ತಾಯಿಲ್ಲ. ನನಗೆ ಎಕ್ಸಾಮ್ ಟೈಮಲ್ಲೇ ಹಿಂಗೆ ಆಗ್ತಿದೆ ಎಲ್ಲನೂ, ಒಂದಾದ್ಮೇಲೆ ಒಂದು ಆಗ್ತಿದೆ. ಮತ್ತು ನನಗೂ ರೆಸ್ಟ್ ಸಿಗ್ತಾಯಿಲ್ಲ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಮತ್ತು ತಿಂಡಿ ಮಾಡಬೇಕು, ಮತ್ತು ನಾಳೆ ಕರ್ಕೊಂಡು ಬನ್ನಿ ಡಿಂಕುನ ಅಂತ ಹೇಳಿದ್ದಾರೆ. ಅವನಿಗೇನೋ ಅನೆಸ್ತೇಶ ಕೊಟ್ಬಿಟ್ಟು ಕ್ಲೀನಾಗಿ ತೆಗೆದು ತೆಗೆದುಬಿಡ್ಬೇಕು, ಇಲ್ಲಾಂದರೆ ಅದು ಆಗ್ತಾನೇ ಇರುತ್ತೆ ಅಂತೆ, ಮತ್ತು ಮೆಗೆಟ್ಸ್ ಹುಟ್ಕೊಳ್ತಾನೆ ಇರುತ್ತೆ. ಕಿವಿಗೆ ಅಲ್ವಾ ತುಂಬ ಕಷ್ಟ ಸ್ಪ್ರೇ ಮಾಡೋದು, ಆಯಿಂಟ್ಮೆಂಟ್ ಹಚ್ಚೋದು. ಆವಾಗ ಬ್ಯಾಕ್ ಸೈಡ್ ಆಗಿತ್ತಲ್ವ, ಅವಾಗ ಹೆಂಗೋ ಬಾಲ ಹಿಡಿದು ಕಟಾಕಿಗೆ ಕ ಕ್ರೀಮೆಲ್ಲ ಚೆನ್ನಾಗಿ ಹಚ್ಚಿದೆ. ಇವಾಗ ಕಿವಿನ ಮುಟ್ಸೋದೇ ಇಲ್ಲ, ಕಚ್ಚಲ್ಲ ಅದು. ರ್ಯಾಶ್, ಸಖತ್ ರ್ಯಾಶ್ ಅದು. ಆ ರ್ಯಾಶಿಗೆ ನೋಡೇ ಭಯ ಪಡ್ಕೋಬೇಕು, ಏನಾದರೂ ಮಾಡಿಬಿಡುತ್ತೆ ಅಂತ. ಮುಟ್ಟಿಸ್ಕೊಳ್ಳೋದೇ ಇಲ್ಲ ಅದು. ಇದುವರೆಗೂ ಕಚ್ಚಿಲ್ಲ, ಕಚ್ಚೋದು ಇಲ್ಲ. ಅವೇ ಹೇಳ್ತಾರಲ್ಲ ಬೊಗಳೋ ನಾಯಿ ಕಚ್ಚಲ್ಲ ಅಂತ, ಸುಮ್ಮನೆ ಅದು ಏನೋ ಮಾಡ್ಬಿಡ್ತಾರೆ ಅಂತ ಭಯ. ಅಪ್ಪ, ನನ್ನ ಮುಖ ನೋಡಿದ್ರೆ ಹೇಳ್ಬೋದು ಫುಲ್ಲು ರೆಸ್ಟ್ಲೆಸ್, ಏನು ಮಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಸೊಲ್ಯೂಷನ್ನೇ ಗೊತ್ತಾಗ್ತಾಯಿಲ್ಲ ನನಗೆ. ಸೊ ಏನಕ್ಕಿದು ಪರೀಕ್ಷೆ ದೇವ್ರದ್ದು ಅಂತಲೇ ಗೊತ್ತಾಗ್ತಾಯಿಲ್ಲ. ತುಂಬ ಪೇಷನ್ಸ್ ಟೆಸ್ಟ್ ಮಾಡ್ತಿದ್ದಾರೆ ದೇವರು, ಗೊತ್ತಿಲ್ಲ ನನಗೆ. ಬಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಹಂಗೆ ತಳ್ಕೊಂಡು ಹೋಗ್ತಾ ಇದ್ದೀನಿ, ಗೊತ್ತಿಲ್ಲ. ಸೊ ಸೊ ಮತ್ತೆ ನಾಳೆ ಬಂದ ತಕ್ಷಣ ಕರ್ಕೊಂಡು ಹೋಗ್ಬೇಕು. ಮತ್ತು ಆಫೀಸಿಂದ ಬಂದ ತಕ್ಷಣ ಅವ್ರು ಆರೂವರೆಗೆ ಇರ್ತಾರೆ. ಸೊ ಬಂದ ತಕ್ಷಣ ಕರ್ಕೊಂಡು ಹೋಗಬೇಕು. ಏನು ಮಾಡೋದು ಗೊತ್ತಾಗ್ತಾನೆ ಇಲ್ಲ. ಪದೇ ಪದೇ ಇದು ಆಗ್ತಾನೆ ಇರುತ್ತೆ. ಏನು ಮಾಡೋದು, ಏನು ತೋಚ್ತಾ ಇಲ್ಲ ನನಗೆ ನಿಜವಾಗ್ಲೂ. ಅದಕ್ಕೂ ಆಲ್ರೆಡಿ ಲೆವೆನ್ ಇಯರ್ಸ್ ಆಗಿದೆ. ಸೊ ಸಾಕೊಂಡ್ಮೇಲೆ ನೋಡ್ಕೋಬೇಕಲ್ವ, ಮಗು ಥರನೇ ನೋಡ್ಕೋಬೇಕು, ಬಿಡೋಕ್ಕಾಗಲ್ಲ. ಅದು ಕೂಡ ಮಗು ಮಗು ಫ್ಯಾಮ್ಲಿ ಮೆಂಬರೇ. ಸೊ ಅದನ್ನು ಹೆಂಗಂದ್ರೆ ಹಂಗೇನು ಬಿಡೋಕ್ಕಾಗಲ್ಲ, ನೋಡ್ಕೊಳಕ್ಕಾಗಲ್ಲ. ಸೊ ಪ್ರತಿಯೊಂದು ನೋಡ್ಕೊಳ್ಳೋಕ್ಕೂ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಪ ಸಖತ್ ಸುಸ್ತು, ಒಂಥರ ರೆಸ್ಟ್ಲೆಸ್ ಆಗಿಬಿಟ್ಟಿದೆ ಮೈಂಡು, ಫಿಸಿಕಲಿ ಮೆಂಟಲಿ ರೆಸ್ಟ್ಲೆಸ್ ಆಗಿಬಿಟ್ಟಿದೆ ತುಂಬ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಏನೂ ಗೊತ್ತಾಗ್ತಾಯಿಲ್ಲ. ಸೊ ಇವಾಗ ನಾನು ಮಲ್ಕೋತೀನಿ, ಲೇಟಾಗೋಯ್ತು, ಹತ್ತು ಗಂಟೆ ಆಲ್ರೆಡಿ. ನಾನು ಒಂಬತ್ತುವರೆಗೆ ಮಲ್ಕೋಬೇಕು ಯಾವಾಗಲೂ, ಹತ್ತು ಗಂಟೆ ಆಲ್ರೆಡಿ. ಇನ್ನು ಅಪ್ಲೋಡ್ಗೆ ಹಾಕಬೇಕು ಒಂದು ವೀಡಿಯೋ, ಅವನು ಹಾಕೋಕ್ಕೂ ಟೈಮ್ ಆಗ್ತಾಯಿಲ್ಲ, ಹಂಗೆ ಆಗ್ತಿದೆ ನನಗೆ, ಗೊತ್ತಾಗ್ತಾಯಿಲ್ಲ. ಸತಿ ಹೆಂಗೆ ಸೈಲೆಂಟ್ ಆಗಬೇಡ ಅಂತ ಅನಿಸ್ಬಿಡುತ್ತೆ, ಏನು ಮಾತಾಡಲೇಬಾರ್ದು, ಹಂಗೆ ಸೈಲೆಂಟಾಗಿದ್ಬೇಡ ಅಂತ ಅನಿಸುತ್ತೆ. ಬಟ್ ಏನು ಗೊತ್ತಾ, ಒಂದೇ ಒಂದು ಇದು ಅಂದರೆ ಕ್ಯಾಮ್ರಾ ಮುಂದೆ ನನಗೆ ಹೇಳ್ಕೊಂಡ್ರೆ ನಂಗೆ ಸಮಾಧಾನ ಎಲ್ಲನೂ, ನನ್ನ ಮಾತೆಲ್ಲ ನೀವು ಕೇಳಿಸ್ಕೊತಾ ಇದ್ದೀರಾ ಅನ್ನೋ ಸಮಾಧಾನ ನನಗೆ ಸಿಗುತ್ತೆ. ಸೊ ಏನು ಮಾತಾಡೋದಕ್ಕೂ ಆಗ್ತಾಯಿಲ್ಲ, ಏನು ಮಾತಾಡೋದು ಹಿಂಗಾದಾಗ ಏನೂ ಮಾ ಮಾತಾಡೋಕ್ಕಾಗಲ್ಲ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಸೊ ಅಪ್ಲೋಡ್ಗೆ ಹಾಕ್ಬಿಟ್ಟು ನಾನು ಮಲ್ಕೋತೀನಿ, ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ಅಪ್ಲೋಡ್ಗೆ ಹಾಕಿ ಮಾಡಿಬಿಟ್ಟು ಮಲ್ಕೋತೀನಿ. ಅದನ್ನು ನೋಡಬೇಕಲ್ವ ಕೆಲಸ. ನಿಜ ಒಂದ್ಸರಿ ಸ್ಟ್ರೆಸ್ ಆಗಿಬಿಡುತ್ತೆ, ಒಂದೊಂದು ಸಲ ಹಂಗಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಸ್ಪ್ರೇ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಬೆಳಗ್ಗೆ ಮತ್ತು ರಾತ್ರಿ. ಮಧ್ಯಾಹ್ನನೂ ಮಾಡೋಕ್ಕೆ ಹೇಳಿದ್ದಾರೆ, ಬಟ್ ಮಧ್ಯಾಹ್ನ ನಾನಿರಲ್ಲ, ಹಾಗಾಗಿ ಸಂಜೆ ರಾತ್ ಬೆಳಗ್ಗೆ ಮತ್ತು ರಾತ್ರಿ, ಮತ್ತು ನಾಳೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ.
ಫ್ರೆಂಡ್ಸ್ ನೋಡಿದ್ರಲ್ಲ ಹೇಗಾಗಿದೆ ಅಂತ. ಬಂದ್ರೆ ಎಲ್ರಿಗೂ ನಿಜ ಒಟ್ಟೊಟ್ಟಿಗೆನೆ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಸೊ ನಾನ್ ಪೇಷಂಟ್ ಆದಾಗ್ಲೇ ಎಲ್ಲಾನು ತರ. ಅದ್ರಲ್ಲೂ ನನ್ಗೆ ಹೆಚ್ಚಾಗಿ ಡಿಂಕುದೆ ನನ್ಗೆ ತುಂಬಾ ಚಿಂತೆ. ಅವನ್ಗ ಲೆವೆನ್ ಇಯರ್ಸ್ ಮೇಲಾಗಿದೆ, ಆ ಹನ್ನೊಂದು ಕಾಲ್ ವರ್ಷ ಅಂತಾನೆ ಹೇಳ್ಬೋದು. ಅಂದ್ರೆ ನಮ್ಮ ಹ್ಯೂಮನ್ಸ್ಗೆ ಹೋಲ್ಸ್ಕೊಂಡ್ರೆ seventy eighty age, seventy to eighty age ಅಷ್ಟ್ರಲ್ಲಿ ಇರುತ್ತೆ. ಸೊ ಸೆನ್ಸಿಟಿವ್ ಸ್ಕಿನ್ ಆಗಿರುತ್ತೆ. ಇವಾಗ ಒಂದು ಚೂರು ಹಿಂಗೇನೋ ಒಂದು ಗಾಯ ಆಗೋದು, ಕೆರ್ಕೊಳ್ಳೋದೆಲ್ಲ ಮಾಡಿದ್ರೆ ಆ ಬ್ಲಡ್ ಆಗುತ್ತಲ್ಲ, ಸೊ ಆ ಬ್ಲಡ್ ಮೇಲೆ ಬಂದು ಫ್ಲೈಸ್ ಕುತ್ಕೊಂಡು ವಿತ್ ಇನ್ ಅ ಸೆಕೆಂಡ್ಸ್ ಅಲ್ಲೇ ಮೊಟ್ಟೆ ಇಟ್ಟೋಗುತ್ತಂತೆ. ಅದು ಹಾಫ್ ಅನ್ ಅವರ್ಗೆ ಹ್ಯಾಚ್ ಆಗತ್ತಂತೆ. ಎಂತ ದರಿದ್ರ ಅದು ಇರ್ಬೇಕು ನೋಡಿ ನೊಣಗಳು. ನನ್ಗಂತೂ ಸಿಕ್ಕು ಬಿಟ್ರೆ ಹಂಗೆ ಸಾಯ್ಸೋಣ ಅನ್ನೋ ಅಷ್ಟು ಸಿಟ್ಟು ಬರುತ್ತೆ.
ಇದೊಂದು ನಾಲ್ಕ್ ಐದ್ ಸತಿನೋ ಏನೋ ಫಸ್ಟ್ ಆಗಿದ್ದು ಲಶಿಕಾ ಹುಟ್ಟಿದಾಗ ಟೂ ಮಂತ್ಸ್ ಅಲ್ಲಿ ಒಂದ್ಸಲ ಆಗಿತ್ತು. ಅದಾದ್ಮೇಲೆ ಮೊನ್ನೆ ರೀಸೆಂಟ್ ಆಗಿ ಎರಡ್ ಸಲ ಆಗಿತ್ತು. ಇದು ನಾಲ್ಕನೇ ಸಲ ಕಿವಿಲಿ ಮ್ಯಾಗೆಟ್ಸ್ ಅನ್ನೋದೇ ಇದು ನಾಲ್ಕನೇ ಸಲ ಆಗ್ತಿದೆ. ಸೊ ನನ್ಗಂತೂ ನಿಜ ಅದನ್ನ ಹಂಗೆ ಬಿಡಕ್ ಆಗ್ತಾ ಇಲ್ಲ, ನನಗ್ ರೆಸ್ಟ್ ಇಲ್ಲ. ಎಷ್ಟು ಗೊತ್ತಾ ಇವಾಗ ಹೆಲ್ತ್ ಅವ್ರು ಕಾಪಾಡ್ಕೊಳ್ಳೋದಿದೆಯಲ್ಲ, ಕೇರ್ ಮಾಡೋದಿದೆಯಲ್ಲ, ಅದು ತುಂಬಾನೇ ದೊಡ್ಡ ರೆಸ್ಪಾನ್ಸಿಬಲ್, ಅದು ತುಂಬಾನೇ ದೊಡ್ಡ ರೆಸ್ಪಾನ್ಸಿಬಲ್ ಅದು. ಎಷ್ಟು ಕೇರ್ ಮಾಡಿದ್ರು ಸಾಕಾಗಲ್ಲ, ಅಷ್ಟು ಕೇರ್ ಮಾಡ್ಬೇಕು. ಅಂಡ್ ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಅದಕ್ಕೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರು, ಆಂಟಿಬಯೋಟಿಕ್ಸ್ ಮತ್ತೆ ಇನ್ನೊಂದೇನೋ ಕೊಟ್ಟಿದ್ರು. ಅದನ್ನ ಹಾಕಿ ಆ ಟ್ಯಾಬ್ಲೆಟ್ಸ್ ನ ಡಿಸಾಲ್ವ್ ಮಾಡ್ಬಿಟ್ಟು ಸಿರಿಂಜ್ ಸಿರಿಂಜ್ ಅಲ್ಲಿ ತಗೊಂಡು ಬಾಯಿಗೆ ಬಿಡ್ತಾ ಇದೆ, ಖಾಲಿ ಸಿರಿಂಜ್ ಅಲ್ಲಿ. ಅಂಡ್ ಸ್ಪ್ರೇ ಕೂಡ ಒಂದ್ ಕೊಟ್ಟಿದ್ರು. ಸ್ಪ್ರೇ ನನ್ನ ಹತ್ರ ಕೂಡ ಹಾಕಿಸ್ಕೊಳ್ಳಲ್ಲ, ಅಂದ್ರೆ ಅದಕ್ಕಷ್ಟು ಪೇನ್ ಇರುತ್ತೆ, ಏನೋ ನನಗ್ ಮಾಡ್ತಿದ್ದಾರೆ ಅಂದ್ರೆ ಅದ್ ಹಾಕಿದ ತಕ್ಷಣ ಉರಿ ಉರಿ ಫೀಲ್ ಆಗುತ್ತಲ್ಲ. ಇನ್ನು ಮ್ಯಾಗೆಟ್ ಸ್ವಲ್ಪ ಇದೆ, ನೆನ್ನೆ ತೆಗ್ದಿದ್ದಾರೆ, ಇವತ್ತೊಂದ್ ಸ್ವಲ್ಪ ತೆಗಿತಾರೆ, ಬರೋದಿಕ್ ಹೇಳಿದ್ದಾರೆ. ನೋಡಿ, ನಾನು ಈ ತರ ಸಿರಿಂಜ್ ಖಾಲಿ ಸಿರಿಂಜ್ ಅಲ್ಲಿ ತಗೊಂಡ್ಬಿಟ್ಟು ಹಾಕ್ತೀನಿ ನಾನು ಬಾಯಿಗೆ. ಹಾಕಿಸ್ಕೊಳ್ಳಲ್ಲ, ನಾನ್ ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕು ಗೊತ್ತಾ. ಅಂಡ್ ಆ ಕಡೆ ಲೆಫ್ಟ್ ಕಿವಿ ಅಂತೂ ಮುಟ್ಟಕ್ಕಾಗಲ್ಲ, ನೋಡಕ್ಕಾಗಲ್ಲ, ಅಪ್ಪ ನಮ್ ಡಿಂಕು ಅಂತಾನೆ ಅನ್ಸಲ್ಲ, ಹಂಗ ಆಗ್ಬಿಟ್ಟಿದಾನೆ. ಸೊ ಇವಾಗೆಲ್ಲ ಇಮ್ಯುನಿಟಿ ಕಡಿಮೆ ಬೇರೆ ಇರುತ್ತೆ ಅಲ್ವಾ, ಏನ್ ಮಾಡೋದಿಕ್ಕೂ ಆಗಲ್ಲ. ಏನೇ ಆದ್ರೂನು ಸಿವಿಯರ್ ಆಗಿ ಆಗ್ಬಿಡುತ್ತೆ. ಚೆನ್ನಾಗ್ ನೋಡ್ಕೋಬೇಕು ಅಷ್ಟೇ, ಪೇಶನ್ಸ್ ಇಂದ ನೋಡ್ಕೋಬೇಕು. ಪಾಪ ನನಗ್ ಏನ್ ಗೊತ್ತಾ ಯೋಚನೆ, ಅದ್ ಎಷ್ಟು ಸಫರ್ ಆಗ್ತಿದೆ ಅನ್ನೋದೇ ನನಗ್ ಯೋಚನೆ. ಅದಕ್ ಬಾಯಿ ಇರಲ್ಲ ಪಾಪ, ಒಳಗೊಳಗಡೆನೆ ಎಷ್ಟು ನೊಂದಿರ್ಬೋದು. ನಮ್ಗೆ ಒಂದ್ ಕಿವಿಗೆ ಏನಾದ್ರೂ ಆದ್ರೆ ಎಷ್ಟು ಪೇನ್ ಆಗತ್ತೆ ಅಲ್ವಾ. ಸೊ ಇವಾಗ ಅದಕ್ಕೆ ಅಷ್ಟು ಹುಳಗಳು ಕಚ್ಚಿ ತಿಂದು ಡೆಪ್ತ್ ಆಗಿ ಹೋಗ್ತಿ ಹೋಗಿದೆ ಅಂದ್ರೆ ಪಾ ಅದ್ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗಲ್ಲ ಆ ನೋವು. ಅದಕ್ಕೆ ಗೊತ್ತು ಅವ್ನು ಎಷ್ಟು ಸ್ಟ್ರಾಂಗ್ ಇದ್ರೆ ಅದನ್ನ ತಡ್ಕೊಂಡಿರ್ಬೋದು ಅನ್ನೋದು ನನ್ಗೆ ಅನ್ಸತ್ ನಿಜವಾಗ್ಲು. ಪಾಪ ಅಷ್ಟೇ ಪೇನ್ ತಿಂದ್ಬಿಟ್ಟಿದಾನೆ. ಸರಿಯಾಗಿ ಹಾಕಿಸ್ಕೊಳ್ಳಲ್ಲ, ಅದೊಂದು ತಲೆನೋವು ನಮ್ ಡಿಂಕು ಹತ್ರ. ತುಂಬಾ ಬಲವಂತ ಮಾಡ್ಬೇಕು ನೋಡಿ, ಬಾಯೇ ಓಪನ್ ಮಾಡಲ್ಲ ಅವನು. ಬಲ್ವಂತ ಮಾ ಬಲವಂತವಾಗಿ ಹಾಕಿ ಏನೋ ಮಾಡಿ ಹಾಕ್ಬೇಕು, ಸರ್ಕಸ್ ಮಾಡ್ಬೇಕು. ನನಗ್ ಬೇರೆ ಟೈಮ್ ಆಗ್ತಿದೆ ಆಫೀಸ್ಗೆ, ಐದೈದ್ ನಿಮಿಷ ನನಗೆ ಇಂಪಾರ್ಟೆಂಟ್. ಏನಕ್ಕಂದ್ರೆ ಇನ್ ಟೈಮ್ ಅಲ್ಲಿ ಇರ್ಬೇಕಲ್ವಾ, ಟೈಮಿಂಗ್ಸ್ ಎಲ್ಲ ಫಾಲೋ ಮಾಡ್ಬೇಕು ಕರೆಕ್ಟ್ ಆಗಿ, ಇನ್ ಅಂಡ್ ಔಟ್ ಎಲ್ಲ. ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ, ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕು. ಅಂಡ್ ಸ್ಪ್ರೇ ಕೂಡ ಕೊಟ್ಟಿದ್ರು, ಅದು ಕಿವಿಗೆ ಹಾಕ್ಬೇಕು. ಸ್ಪ್ರೇ ಹೊಡಿತಿದೀನಿ, ಅದು ಗುರ್ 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 ಅಂತಿದೆ, ಅದು ಉರಿಯುತ್ತಲ್ಲ ತುಂಬಾ, ಗುರ್ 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 ಅಂತ ಅಂತಿದೆ ಅದು. ನನ್ಗಂತೂ ಪಾ ಅದಕ್ಕೊಂದು ಪೇನ್ ಅಂದ್ರೆ ನನಗೊಂಥರ ಪೇನು, ಡಿಂಕುಗೊಂಥರ ಪೇನು, ನನಗೊಂಥರ ಪೇನು. ಸೊ ಏನ್ ಮಾಡೋದು, ಇದಕ್ ಸೊಲ್ಯೂಷನ್ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಹುಲ್ ಬೇರೆ ಇರುತ್ತೆ ಅಲ್ವಾ, ಈ ಹುಲ್ಲಲ್ಲಿ ಸ್ವಲ್ಪ ನೊಣ ಕೂರೋದೆಲ್ಲ ಜಾಸ್ತಿ, ಸ್ವಲ್ಪ ನೊಣಗಳು ಓಡಾಡೋದು, ಬೇರೆ ಬೇರೆ ತರ ಹುಳಗಳು ಓಡಾಡೋದೆಲ್ಲ ಜಾಸ್ತಿನೇ. ಮೊದ್ಲು ನಾವು ಹಳೆ ಮನೇಲಿ ಇದ್ದಾಗ ಒಂದು ಈ ತರ ಕೇಸು ಆಗಿರ್ಲಿಲ್ಲ.
ಸೊ ಈ ಲಾನು ಗಿಡ ಅಂತ ಬಂದಾಗ ಎಲ್ಲ ಹಿಂಗೆ ನೊಣಗಳು ಕುತ್ಕೊಳ್ಳೋದು, ಏನ್ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ ನನ್ಗಂತೂ. ಸೊ ನೋಡಿ ಹೆಂಗ ಹಾಕಿಸ್ಕೊಳ್ಳೋದೇ ಇಲ್ಲ, ಅದ್ ಫುಲ್ ಸ್ಪ್ರೇ ಹೊಡ್ದಿದ್ದೀನಲ್ಲ, ಡಾಕ್ಟರ್ ಎಲ್ಲ ನೆನ್ನೆ ಸ್ಪ್ರೇ ಮತ್ತೆ ಕ್ರೀಮ್ ಎಲ್ಲ ಹಚ್ಚಿದ್ರು, ಅದೆಲ್ಲ ಎಲ್ಲೋ ಎಲ್ಲೋ ಕಲರೇ, ಹಂಗಾಗಿ ಅದು ಎಲ್ಲೋ ಎಲ್ಲೋ ತರ ಕಾಣಿಸ್ತೈತೆ ಕಿವಿ. ಸೊ ಇವತ್ ಹೋಗಿ ಅನೆಸ್ತೇಷಿಯಾ ಹಾಕ್ಸ್ಬಿಟ್ಟು ಪೂರ್ತಿ ಕ್ಯೂರ್ ಮಾಡಿಸ್ಕೊಂಡ್ ಬರ್ಬೇಕಪ್ಪ, ಇಲ್ಲಾಂದ್ರೆ ನಿಜ ಕಷ್ಟ. ನನ್ ಕೈಲಿ ಅದು ಹಾಕಿಸ್ಕೋತಾನೆ ಇಲ್ಲ, ಅದನ್ನ ಕಟ್ಟಾಕಿ ಕಾಲು ಕೈ ಮೂತಿ ಎಲ್ಲ ಕಟ್ಟಾಕಿನೇ ಟ್ರೀಟ್ಮೆಂಟ್ ಕೊಡ್ಬೇಕು ಡಾಕ್ಟರ್ ಕೂಡ. ಅಷ್ಟು ಮಾತ್ ಕೇಳಲ್ಲ ಪೊಮೇರಿಯನ್ ಎಸ್ಪೆಷಲಿ ತುಂಬಾ ತರ್ಲೆ, ಮಾತ್ ಕೇಳಲ್ಲ, ಬೇರೆ ನಾಯಿಗಳ ತರ ಅಲ್ಲ. ಬಟ್ ಅದು ಈ ಮ್ಯಾಗೆಟ್ಸ್ ಏನಕ್ಕೆ ದೇವ್ರು ಯಾಕ್ ಮೂಕ್ ಪ್ರಾಣಿಗಳಿಗೆ ಈ ತರ ಕೊಡ್ತಾನೆ ಅನ್ನೋದೇ ನನ್ ಕ್ವೆಶನ್ ಮಾರ್ಕು. ನನ್ಗಂತೂ ಏನೋ ಗೊತ್ತಾಗ್ತಾ ಇಲ್ಲ ನನ್ಗೆ ನಿಜವಾಗ್ಲೂ, ಅಷ್ಟು ನನ್ಗೆ ಬೇಜಾರಾಗ್ಬಿಟ್ಟಿದೆ. ಅಪ್ಪ ಇನ್ನೊಂದ್ಸಲ ನಾಯಿನೇ ಸಾಕ್ಬಾರ್ದಪ್ಪ, ಇವೆಲ್ಲ ನೋಡಿದ್ಮೇಲೆ ನಿನ್ ಹೆಂಗ್ ಸಾಕೋ ಮನ್ಸ್ ಬರುತ್ತೆ ಅಲ್ವಾ. ನನಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ, ಇವೆಲ್ಲ ನೋಡಿದ್ಮೇಲೆ ಬೇಡಪ್ಪ, ಯಾವ ಪ್ರಾಣಿನೂ ಬೇಡ, ಅದನ್ನ ಸಾಕೋದು ಬೇಡ, ಈ ತರ ಆದಾಗ ಅದನ್ನ ನೋಡಕ್ಕೂ ಆಗಲ್ಲ, ಅವಕ್ಕೊಂಥರ ಹಿಂಸೆ ಆದ್ರೆ ನಮಿಗೊಂಥರ ಹಿಂಸೆ ಆಗ್ತಾ ಇರತ್ತೆ, ಬೇಡಪ್ಪ ಅನ್ಕೊಂಡು. ಸೊ ಹೆಂಗೋ ಒಂದು ಸ್ಪ್ರೇ ಹಾಕಿ ಬಂದೆ. ಊಟ ಕೊಡ್ಬೇಡಿ ಮಧ್ಯಾಹ್ನ, ಅನೆಸ್ತೇಷ ಕೊಡ್ಬೇಕಲ್ಲ, ಹಂಗಾಗಿ ಊಟ ಏನ್ ಕೊಡ್ಬೇಡಿ ಅಂತ ಹೇಳಿದ್ರು. ಸೊ ಕರ್ಕೊಂಡ್ ಹೋಗ್ಬೇಕು, ನಾನು ಅದನ್ನ ನೆಕ್ಸ್ಟ್ ಅಪ್ಡೇಟ್ ತಿಳಿಸ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.